ನೀವು 120, 130 ಎಷ್ಟೇ ಹೋಯ್ತಿದ್ರು ಗಾಡಿ ಕಂಟ್ರೋಲಿಂಗ್ ಮಾತ್ರ ಮಸ್ತಾಗಿದೆ. ಸೊ 15 ವರ್ಷದಿಂದನೇ ಈ ಗಾಡೀಲಿ ಫಾಗ್ ಲೈಟ್ ಬರ್ತಿದೆ, ಜೊತೆಗೆ ಗ್ರಿಲ್ ಕೂಡ ಅಟ್ರಾಕ್ಟಿವ್ ಆಗಿದೆ. ಸೊ ಇದೇನಾರ ನೋಡಿದ್ರೆ ನಿಮಗೆ 15 ವರ್ಷದ ಹಳೆಯ ಕಾರ್ ಥರ ಕಾಣಿಸುತ್ತಾ? ಕಮೆಂಟ್ ಮಾಡಿ. ಒಂದು ಕಾರ್ನ ಒಂದು Build quality ಮಾತ್ರ ಮಸ್ತಾಗಿದೆ, ನೋಡಿ ಕೇಳಿಸ್ಕೊಳ್ಳಿ. ಅದಕ್ಕೆ ಸೊ ಗಾಡಿ ಮಾತ್ರ ಬಿಲ್ಡು ಮಸ್ತಾಗಿದೆ. ಇವಾಗ ನೀವು ಕೇಳ್ತಾ ಇರ್ಬೋದು ಮ್ಯಾಂಡೇಟರಿ ಏರ್ ಬ್ಯಾಗ್ ಅಂತ, ಬಟ್ ಕಾರಲ್ಲಿ ಅವಾಗಿನ ಏರ್ ಬ್ಯಾಗ್ ಇದೆ ಆ್ಯಂಡ್ ಡ್ಯೂಯಲ್ ಚಾನಲ್ ABS ಇದೆ. ಮತ್ತು ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ sanchari shiva YouTube channel. ನನ್ನ ಶಿವ. ಗೈಸ್, ರೀಸೆಂಟಾಗಿ ನಾನೊಂದು ಕಾರ್ ತೊಗೊಂಡೆ. ಸೊ ಹೊಸ ಕಾರಲ್ಲ, ಯೂಸ್ಡ್ ಕಾರ್ ತೊಗೊಂಡಿದ್ದೇನೆ. ನೀವೇನಾರು ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿದ್ರೆ ಗೊತ್ತಿರುತ್ತೆ ಆಲ್ರೆಡಿ. ಇಲ್ಲ ಅಂದರೆ ಇವತ್ತು ಈ ಒಂದು ವಿಡಿಯೋದಲ್ಲಿ ನನ್ನ ಒಂದು ಕಾರ್ನ ಒಂದು ರಿವ್ಯೂ ಮಾಡ್ತಾ ಇದ್ದೀನಿ. ಯಾವುದಿದು ಕಾರ್ ಅಂದರೆ ತೋರಿಸ್ತೀನಿ ನೋಡಿ. ಸೊ ಇದೇ ನಾನು ರೀಸೆಂಟಾಗಿ ತಗೊಂಡಂಥ ಒಂದು ಕಾರು, ಯೂಸ್ಡ್ ಕಾರು. ಇದು ಯಾವುದಪ್ಪ ಕಾರ್ ಅಂದರೆ ಒಂದು ಕಾಲದಲ್ಲಿ ಒಳ್ಳೆ ಅವಳಿ ಕೊಟ್ಟಂಥ ಒಂದು ಕಾರ್ ಇದು. ಈ ಕಾರ್ ಒಂದು ಹ್ಯಾಚ್ ಬ್ಯಾಕು. ಇವಾಗೂ ಕೂಡ ಹೊಸ ಕಾರ್ಗಳಿಗೆ ಒಳ್ಳೆ ಕಾಂಪಿಟೇಷನ್ ಕೊಡುತ್ತೆ. ಆ ಥರ ಒಂದು ಸ್ಪೆಕ್ಸು, ಆ ಥರ ಒಂದಷ್ಟು ಫೀಚರ್ಸ್ಗಳು ಇರುವಂಥ ಒಂದು ಕಾರ್ ಇದು. ಯಾವುದಂದರೆ ಇದು ಫಿಯೇಟ್ದು. ಸೊ ಟೈಟಲ್ ಆಲ್ರೆಡಿ ಹಾಕಿರ್ತೀನಿ. ಸೊ fiat punto ಅಂತ ನೋಡ್ತಾ ಇರ್ಬೋದು, ಲೇಬ್ಲಿಂಗು ಪುಂಟೋ ಅಂತ. ಈ ಒಂದು ಕಾರ್ನ ಇವಾಗ ನಾನು ತೊಗೊಂಡಿದ್ದೀನಿ. ಈ ಒಂದು ಕಾರ್ ಬಗ್ಗೆ ನಾನಿವತ್ತು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲದಾಗಿ ಲುಕ್ ನೋಡ್ಕೊಬಿಡಿ. ಸೊ ಲುಕ್ ಮಾತ್ರ ಗಾಡಿದು ಕ್ರೇಜಿಯಾಗಿದೆ, ಹ್ಯಾಚ್ ಬ್ಯಾಕ್ ಗಾಡಿ. ಸೊ ನಿಮಗೆ 4 ಮೀಟರ್ ಒಳಗಡೆ ಬರುತ್ತೆ ಡೈಮೆನ್ಷನ್ ಎಲ್ಲ. ಬೇರೆ ಕಲರ್ಗಳೆಲ್ಲ ಯಾವ ಥರ ಗೊತ್ತಿಲ್ಲ, ನನಗಂತೂ ರೆಡ್ ಕಲರ್ ಮಾತ್ರ ಸಖತ್ ಲುಕ್ ಇಷ್ಟ ಆಯಿತು. ಶಾಕ್ ಆಗ್ಬೋದು, ನೋಡೋದಕ್ಕೆ ಹೊಸ ಕಾರ್ ಥರ ಕಾಣಿಸ್ತಾ ಇರ್ಬೋದು. ಬಟ್ ಈ ಒಂದು ಕಾರ್ ಬಂದು 9 ಮಾಡಲ್ ಕಾರ್ ಬಂದು ಆಲ್ಮೋಸ್ಟು 15 ವರ್ಷ ಆಗಿದೆ. ಸೊ 2009 ಮಾಡಲ್ ನಾನು ತೊಗೊಂಡಿರೋದು. ಸೊ 15 ವರ್ಷ ಆದ್ರೂ ಕಾರ್ದು ಪೇಂಟಿಂಗ್ ನೋಡಿ ಯಾವ ಥರ ಇದೆ ಅಂತ. ಸೊ ಗಾಡಿ ನೋಡೋದಕ್ಕೆ ಮಾತ್ರ ಸಕ್ಕತ್ತಾಗಿದೆ. ಫ್ರಂಟ್ ಲುಕ್ ನೋಡ್ಬೋದು ನೀವು. ಸೊ ಫ್ರಂಟಲ್ಲಿ ಮೇನು ಹಲೋಜನ್ ಲೈಟ್ಗಳನ್ನ ಕೊಟ್ಟಿದ್ದಾರೆ. So halogen light, indicator and ಹಾಗೆ ಫಾಗ್ ಲೈಟ್ ನೋಡಿ. ಸೊ 15 ವರ್ಷದಿಂದನೇ ಈ ಗಾಡೀಲಿ ಫಾಗ್ ಲೈಟ್ ಬರ್ತಿದೆ, ಜೊತೆಗೆ ಗ್ರಿಲ್ ಕೂಡ ಅಟ್ರಾಕ್ಟಿವ್ ಆಗಿದೆ. ಆ್ಯಂಡ್ ರೀಸೆಂಟಾಗಿ ಪೂಜೆ ಮಾಡಿಸ್ನಲ್ಲ, ಹೂವು ಹಾರ ಇದೆ. ಸೊ ನೋಡ್ತಾ ಇರ್ಬೋದು, ಫ್ರಂಟ್ ಲುಕ್ ಈ ಥರ ಇರುತ್ತೆ. ಸೈಡ್ ಲುಕ್ ಬಂದು ಅಲಾಯ್ ವೀಲ್ ಇದೆ, ಫ್ರಂಟಲ್ಲಿ ಡಿಸ್ಕ್ ಬ್ರೇಕ್ ಇದೆ ಆ್ಯಂಡ್ ರೇರ್ ಬಂದು ಡ್ರಮ್ ಬ್ರೇಕು. ಪೆಟ್ರೋಲ್ ಗಾಡಿ ನಾನು ತೊಗೊಂಡಿದ್ದೀನಿ. ಸೊ ಹಿಂದ್ಗಡೆ ರೇರ್ ವ್ಯೂ ನೋಡಿ ಈ ಥರ ಇದೆ. ಲುಕ್ ಮಾತ್ರ ಗೊತ್ತಿಲ್ಲ ನಿಮ್ಗೆ ಹೆಂಗನ್ಸುತ್ತೆ, ನನಗೆ ಮಾತ್ರ ಪರ್ಸ್ನಲಿ ಲುಕ್ಕು ಸಖತ್ ಇಷ್ಟ ಆಗೋಯ್ತು. ಮತ್ತು ಈ ಒಂದು ಗಾಡಿ ಬಂದು ಇಟಲಿ ಮೇಡು. ಜರ್ಮನ್ ಕಾರ್ಗೆ ಒಂದಷ್ಟು ಜನ ಫಾಲೋವರ್ಸ್ ಇದ್ರೆ ಇಟಲಿ ಗಾಡಿಗಳಿಗೆ ತುಂಬ ಜನ ಫಾಲೋವರ್ಸ್ ಇರ್ತಾರೆ. ಫಸ್ಟು ಶಿಫ್ಟ್ ಗಾಡಿಗಳು ಬರ್ತಿತ್ತು ಗೊತ್ತಾ, ಆ ಶಿಫ್ಟ್ ಗಾಡಿಗಳಲ್ಲಿ ಯೂಸ್ ಮಾಡ್ತಾ ಇದೆ ಈ ಇಂಜಿನ್. ಪುಂಟೋ ಕಾರಲ್ಲಿ ಏನು ಇಂಜಿನ್ ಇದೆ ಅದೇ ಇದೇ ಕಾರ್ ಇಂಜಿನ್ ಯೂಸ್ ಮಾಡ್ತಾ ಇದ್ದು. 1.4 ಲೀಟರ್ನ ಒಂದು ಇಂಜಿನ್ ಇದೆ ಅಷ್ಟೇ. ಇದು ಬಂದು ಟಾಪ್ ಎಂಡ್ ಮಾಡಲು ನಾನು ತಗೊಂಡಿರೋದು. ಸೊ 2009 ಟಾಪ್ ಎಂಡ್ ಮಾಡಲ್ ಇದು. ಮತ್ತು ಒಳಗಡೆ ಇಂಟೀರಿಯರ್ ನೋಡ್ತಾ ಇರ್ಬೋದು. ಸೊ ಇಂಟೀರಿಯರ್ ಬಂದು ಈ ಥರ ಇದೆ.
ಸೊ ನಾನೇನು ಚೇಂಜ್ ಮಾಡಿಸಿಲ್ಲ. ಸೊ ಇವಾಗ ಏನು ನಾನು ಗಾಡಿ ತಗೊಂಡಾಗ ಇದ್ದಂಥ ಒಂದು ಕಂಡೀಷನಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು. ಸೊ ಇದೇನಾರ ನೋಡಿದ್ರೆ ನಿಮಗೆ 15 ವರ್ಷದ ಹಳೆಯ ಕಾರ್ ಥರ ಕಾಣಿಸುತ್ತಾ? ಕಮೆಂಟ್ ಮಾಡಿ. ಸೊ ನನಗಂತೂ ಪರ್ಸ್ನಲಿ ಇಂಟೀರಿಯರ್ ಸಖತ್ ಇಷ್ಟ ಆಯಿತು. ಮತ್ತು ಗಾಡಿ ಮೇಂಟೈನ್ ಮಾಡಿದ್ರಲ್ಲ ಓನರು, ಅವ್ರ ಓನರ್ ಮೇಂಟೈನ್ ಮಾಡಿದ್ದು ಕಂಡೀಷನ್ ಮಾತ್ರ ಸಖತ್ ಇಷ್ಟ ಆಯಿತು. ಈ ಒಂದು ಗಾಡೀಲಿ ಈ ಕಡೆ ಫ್ರಂಟಲ್ಲಿ ಫಾಗ್ ಲೈಟ್ ಅಂತ ತೋರಿಸ್ನಲ್ಲ, ಆ ಫಾಗ್ ಲೈಟ್ನ ಕಂಟ್ರೋಲ್ ಮಾಡ್ಕೊಳಕ್ಕೊಂದು ಕಂಟ್ರೋಲ್ ಸಿಸ್ಟಮ್ಗಳನ್ನ ಕೊಟ್ಟಿದ್ದಾರೆ. ಮತ್ತು ಈ ಕಡೆ ವಿಂಡೋದಲ್ಲಿ ಬಂದು 4 ವಿಂಡೋಗಳನ್ನ ಕಂಟ್ರೋಲ್ ಮಾಡೋಕ್ಕೆ ಪವರ್ ವಿಂಡೋಸು, ಮತ್ತು ಇಲ್ಲೊಂದು ಬಟನು, ಮತ್ತು ಇದು ಮಿರರ್ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ. ಹಾಗೆ ಇಲ್ಲಿ ಒಂದಷ್ಟು ಸಣ್ಣ ಪುಟ್ಟ ಏನಾರ ವಸ್ತುಗಳನ್ನ ಕಾಯಿನ್ಗಳಿಗೆ ಏನಾರು ಕಾಯಿನ್ ಏನಾರ ಇಟ್ಕೊಳ್ಳೋಕ್ಕೆ ಒಂದು ಸ್ಲಾಟು. ಅದು ಬಿಟ್ಟರೆ ಕೀ ಸ್ಲಾಟು. ಕೀ ಬಂದು ಈ ಥರ ಇದೆ, remote key. So Fiat logo ನೋಡ್ತಾ ಇರ್ಬೋದು. ಮತ್ತು AC control ಬಂದು ಆಟೋಮೆಟಿಕ್ ಆಟೋ ಕ್ಲೈಮೇಟ್ ಕಂಟ್ರೋಲ್ ಇದು. ಒಂದು ರೇಡಿಯೋ ಇದೆ. ಸೊ ಆಂಡ್ರಾಯ್ಡ್ ಸಿಸ್ಟಮ್ ಏನಿಲ್ಲ. ಮತ್ತು ಇಲ್ಲಿ ಬ್ಲೂ ಆ್ಯಂಡ್ ಮೀ ಅಂತ ಒಂದು ಕನೆಕ್ಟಿವಿಟಿನ ಆ್ಯಡ್ ಅಪ್ ಮಾಡಿದ್ದಾರೆ. ಸೊ ಬ್ಲೂಟೂತ್ ಮುಖಾಂತರ ನಾವು ಕಂಟ್ರೋಲ್ ಮಾಡ್ಬೋದು. ಬಟ್ ನನಗೆ ಅದು ಹೆಂಗೆ ಕನೆಕ್ಟ್ ಮಾಡ್ಕೊಳ್ಳೋದು ಅಂತ ಗೊತ್ತಾಯ್ತಿಲ್ಲ. ಅದು ಬಿಟ್ಟರೆ co rider, co passenger seat ಈ ಥರ ಇದೆ. ಸೊ ಗ್ಲೋ ಬಾಕ್ಸ್ ಇಲ್ಲಿದೆ ಒಂದು. ಸೊ ಸಿಂಪಲ್ ಆಗಿದೆ, ಗ್ಲೋ ಬಾಕ್ಸ್ ಇದೆ. ಇಲ್ಲಿ ಪೆನ್ ಡ್ರೈವ್ ಬಂದು USB option ಇಲ್ಲಿದೆ ನೋಡಿ. ಸೊ USB ಪೋರ್ಟ್ನ ಇಲ್ಲಿ ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಇಲ್ಲಿ 12 ವೋಲ್ಟ್ಸು ಮಾಮೂಲಿ 12 ವೋಲ್ಟ್ಸ್ ಚಾರ್ಜರ್ ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಈ ಥರ ಒಂದು ಇಲ್ಲಿ ಮೇನಾಗಿ ನನಗೆ ಅಷ್ಟು ಕಂಫರ್ಟ್ ಅನಿಸಿಲ್ಲ. ಯಾಕಂದರೆ ಇಲ್ಲಿ ಮೊಬೈಲಲ್ಲಿ ಇಟ್ಕೊಳ್ಳೋಕೆ ಕರೆಕ್ಟಾಗಿ ಸ್ಲಾಟ್ ಇಲ್ಲ. ಸೊ ಮೊಬೈಲ್ ಇಟ್ಕೊಳ್ಳೋಕ್ಕೆ ಸ್ವಲ್ಪ ಹಿಂಸೆ ಅನಿಸುತ್ತೆ. ಅದು ಬಿಟ್ಟರೆ ಹ್ಯಾಂಡ್ ಬ್ರೇಕು ಮತ್ತು ಇಲ್ಲೊಂದು ಸ್ಲಾಟ್ ಕೊಟ್ಟಿದ್ದಾರೆ. ಸೊ ಹಿಂದ್ಗಡೆ ಕುಂತ್ಕೊಳ್ಳೋರು ಬಾಟ್ಲು ಗಿಟ್ಲು ಇಟ್ಕೊಳ್ಳೋಕ್ಕೆ. ಇನ್ನು ಹಿಂದ್ಗಡೆ ಬರೋದಾದ್ರೆ, ಸೊ ಹಿಂದ್ಗಡೆ ಕುಂತ್ಕೊಳ್ಳೋರು ನೋಡ್ಬೋದು. ಸೊ ಈ ಥರ ಸ್ಪೇಸ್ ಸಿಗುತ್ತೆ. ಸೊ ಹಿಂದ್ಗಡೆ ಕೂಡ ಸೀಟ್ ಬೆಲ್ಟ್ ಕೊಟ್ಟಿದ್ದಾರೆ. ಹೆಡ್ ರೆಸ್ಟ್ ಅಡ್ಜಸ್ಟ್ ಮಾಡ್ಕೋಬೋದು. ಸುಮಾರು ಆಪ್ಷನ್ ನೋಡಿ. 15 ವರ್ಷದಿಂದ ಈ ಥರ ಇದ್ದಂಥ ಒಂದು ಗಾಡಿ ಇದು. ಸೊ ರೇರ್ AC ಕೂಡ ಇದೆ. ಅಂದರೆ ಇಲ್ಲಿ ಸೀಟ್ ಕೆಳಗಡೆ ಬರುತ್ತೆ. ಇಲ್ಲೊಂದು ಕೊಟ್ಟಿದ್ದಾರೆ ನೋಡಿ, ಕಾಣಿಸ್ತಿದ್ಯಾ? ಸೊ ಇದೇನು ನೋಡ್ತಾ ಇದ್ದಾರೆ, ಇದು ಬಂದು AC vents. ಅದು ಬಿಟ್ಟರೆ ರೇರ್ ಬೂಟ್ ನೋಡೋದಾದರೆ ರೇರಲ್ಲಿ ಈ ಥರ ಸ್ಪೇಸ್ ಸಿಗುತ್ತೆ. ಸೊ ಇಲ್ಲಿ ಸ್ಟೆಪ್ನಿ ಇದೆ, ಸ್ಟೆಪ್ನಿ ಮತ್ತು ಗಾಡಿ ಕವರು. ಸೊ ಸ್ಪೇಸು ಓಕೆ, ನನಗೇನು ಕಮ್ಮಿ ಇದೆ ಅನ್ಸಲ್ಲ. ಅರೌಂಡ್ ಒಂದು 300 ಲೀಟರ್ಸ್ ಸ್ಪೇಸ್ ಬರುತ್ತೆ. ಇಲ್ಲಿ ಸ್ಪೇರ್ ವೀಲ್ ಇದೆ. So 15 inch steel wheel spare wheel ಬಂದು. ಮತ್ತು ಇಲ್ಲಿ ನನಗೆ ಖುಷಿಯಾಗಿದೆ ಏನಂದರೆ ಇದು ನೋಡಿ, ಮೆಟಲ್ ಗುರು ಇದು. ಸೊ ಇದು ಕೂಡ ಮೆಟಲು. ಸೊ ಟ್ರೇ ಇಲ್ಲ, ಟ್ರೇ ಹಾಕ್ಸ್ಬೇಕು. ಟ್ರೇ ಹುಡುಕ್ತಾ ಇದ್ದೀನಿ, ಸಿಕ್ಕಿಲ್ಲ. ಎಲ್ಲ ಎಲ್ಲಿ ಸಿಗ್ಬೋದು ಹೇಳಿ? ಸೊ ಓನರು ಕೊಟ್ಟಿಲ್ಲ, ಟ್ರೇ ಇಲ್ಲ ಅಂತ ಅಂದರು. ಸೊ ಎಲ್ಲಿ ಸಿಗ್ಬೋದು ಹೇಳಿ? ಸೊ ಟ್ರೇ ಒಂದು ತಗೋಬೇಕಾಗುತ್ತೆ, ಪಾರ್ಸೆಲ್ ಟ್ರೇ. ಮತ್ತು ಹಿಂದೆ ಕೂಡ ರೇರ್ ವೈಪರ್ ಇದೆ. ಮತ್ತು ಅಷ್ಟೇ ಅಲ್ದಿರ ಕಾಪರ್ ಲೆನ್ಸ್ ಇದೆ. ಸೊ ಫಾಗ್ನ ನಮಗೆ ಡಿಸಪಿಯರ್ ಮಾಡೋಕ್ಕೆ. ಮತ್ತು ಅಷ್ಟೇ ಅಲ್ಲ, ಈ ಒಂದು ಕಾರ್ನ ಒಂದು Build quality ಮಾತ್ರ ಮಸ್ತಾಗಿದೆ. ನೋಡಿ ಕೇಳಿಸ್ಕೊಳ್ಳಿ.
ಅದಕ್ಕೆ ಸೊ ಗಾಡಿ ಮಾತ್ರ ಬಿಲ್ಡು ಮಸ್ತಾಗಿದೆ. ಸೊ ಆ ಟೈಮಲ್ಲಿ ಈ ಒಂದು ಕಾರಲ್ಲಿ ಏರ್ ಬ್ಯಾಗ್ ಇತ್ತು. ಸೊ ಇವಾಗ ನೀವು ಕೇಳ್ತಾ ಇರ್ಬೋದು ಮ್ಯಾಂಡೇಟರಿ ಏರ್ ಬ್ಯಾಗ್ ಅಂತ, ಬಟ್ ಈ ಕಾರಲ್ಲಿ ಅವಾಗಿನ ಏರ್ ಬ್ಯಾಗ್ ಇದೆ ಆ್ಯಂಡ್ ಡ್ಯೂಯಲ್ ಚಾನಲ್ ABS ಇದೆ. ಈಗ ಗಾಡಿನ ಓಡಿಸೋಣ. ಸೊ ಗೋಪುರ ಹಾಕೊಂಡಿದ್ದೀನಿ, ಗೋಪುರ ಹಾಕೊಂಡು ನಿಮಗೆ ವ್ಯೂ ತೋರಿಸ್ತೀನಿ. ನನಗೆ ಗಾಡೀಲಿ ಫೀಚರ್ಸ್ ಎಲ್ಲ ನೋಡಿದಾಗ ನಿಜ ಹೇಳ್ತೀನಿ ಕೇಳಿ, ಇವಾಗ ಬರೋ ಹ್ಯಾಚ್ ಬ್ಯಾಕ್ ಗಾಡಿಗಳಲ್ಲೂ ಈ ಥರ ಫೀಚರ್ಸ್ಗಳು ಕೆಲವೊಂದು ಕಂಪ್ನಿಗಳಲ್ಲಿ ಕೊಡ್ತಾ ಇಲ್ಲ. ಅದಕ್ಕೋಸ್ಕರನೇ ಈ ಗಾಡಿನ ತಗೋಬೇಕು ಅಂತ ತಗೊಂಡಿದ್ದು. ಇನ್ನು ಇವಾಗ ಗಾಡಿನ ಓಡಿಸೋಣ. ಸೀಟ್ ಕಂಫರ್ಟ್ ಮಾತ್ರ ಮಸ್ತಾಗಿದೆ. ಕಾರ್ ಬ್ಲಾಗ್ಸ್ ಏನಾರು ಬೇಕು ಅಂದರೆ ಕಮೆಂಟ್ ಮಾಡಿ. ಸೊ ಹೆಂಗಿದ್ರು ಕಾರ್ ಇದೆ, ಸೊ ಕಾರ್ ಬ್ಲಾಗ್ಸ್ ಸ್ಟಾರ್ಟ್ ಮಾಡೋಣ. Let's go. ನೋಡೋರು ಮಾತ್ರ ಯಾರು ಗುರು ಇವನು ಕ್ರೇಜಿಗೆ ಹೆಲ್ಮೆಟ್ ಹಾಕೊಂಡು ಓಡಿಸ್ತಾವನೆ ಅಂತ ಅನ್ಕೋತಾರೆ. ನನಗೆ ಲಿಟ್ರಲಿ ಇದು ಗಾಡಿ ಬಂದು 15 ವರ್ಷ ಹಳೇದಾಗಿದೆ, ಸ್ಟಿಲ್ ಗೇರ್ ಮಾತ್ರ ಸ್ಮೂತಾಗಿರೋದು ನೋಡಿ ಸಖತ್ ಇಷ್ಟ ಆಗೋಯ್ತು. ಗಾಡಿನ ತುಂಬ ಕಂಡೀಷನಾಗಿ ಇಟ್ಕೊಂಡಿದ್ರು ಓನರ್ ಮಾತ್ರ, ಸಿಂಗಲ್ ಓನರ್ ಗಾಡಿ. ಸೊ ಅದೇ ಕಾರಣಕ್ಕೆ ನಾನು 15 ವರ್ಷ ಹಳೇದಾದ್ರೂ ಕೈ ಹಾಕಿದ್ದು, ಇಲ್ಲ ಅಂದರೆ ಆಗ್ತಾನೆ ಇರಲಿಲ್ಲ. ಮತ್ತು ಇನ್ನೊಂದಪ್ಪ, ಸೀಟ್ ಬೆಲ್ಟ್ ಹಾಕಬೇಕು. ಸೀಟ್ ಬೆಲ್ಟ್ ಹಾಕಿಲ್ಲ ಅಂದರೆ ಗಾಡಿ ಕುಯ್ಯ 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 ಅಂತ ಹಿಂಸೆ ಕೊಟ್ಬಿಡುತ್ತೆ. ಸೊ ಸೀಟ್ ಬೆಲ್ಟ್ ಹಾಕ್ಕೊಂಡು ಕಂಫರ್ಟಬಲಾಗಿ ಸೇಫ್ಟಿಯಾಗಿ ಹೋಗಬೇಕು. ಈ ಗಾಡೀಲಿ ಏನು ಗೊತ್ತಾ, ಮೇನಾಗಿ ಕಂಪ್ನಿಯವ್ರು ಟಾರ್ಗೆಟ್ ಮಾಡಿರೋದು ಸೇಫ್ಟಿ. ಸೊ ಫಸ್ಟು ಸೇಫ್ಟಿ, ಅದಾದಮೇಲೆ ನೀವೇನಾರು ಮಾಡ್ಕೊಳ್ರಿ ಅಂತ. ಓ ಗನ್ನು ನುಗ್ದಂಗೆ ನುಗ್ತಾ ನೋಡಿ ಗಾಡಿ. ಬ್ರೇಕಿಂಗ್ ಕೂಡ ಅಷ್ಟೇ, ಫ್ರಂಟಲ್ಲಿ ಡಿಸ್ಕ್ ಬ್ರೇಕ್ ಇರೋದ್ರಿಂದ ಕ್ರೇಜಾಗಿ ಬ್ರೇಕಿಂಗ್ ಹೊಡೆಯುತ್ತೆ. ಮತ್ತು ಗಾಡಿ ಸ್ಟೆಬಿಲಿಟಿ, ನೀವು 120 130 ಎಷ್ಟೇ ಹೋಯ್ತಿದ್ರು ಗಾಡಿ ಕಂಟ್ರೋಲಿಂಗ್ ಮಾತ್ರ ಮಸ್ತಾಗಿದೆ. ನಾನು ಕಾರ್ ತಗೋಬೇಕು ಅಂತ ನೋಡಿದಾಗ ಫಸ್ಟು ನಾನು ಜರ್ಮನ್ ಕಾರ್ಸ್ಗಳು, ಸೊ ಅದರಲ್ಲೂ Polo ಅಂದರೆ ತುಂಬ ಕ್ರೇಜ್ ಇತ್ತು. ಆ ಕಾರ್ನ ಹುಡುಕ್ತಾ ಇದ್ದೆ. ಬಟ್ Polo ಕಾರ್ಗಳು ನಮಗೆ ಈ ಥರ ಕಂಡೀಷನಲ್ಲಿ ಸಿಗೋದು ತುಂಬ ರೇರು. ಅದಕ್ಕೋಸ್ಕರ ನನಗೆ ಆ ಕಾರ್ ಹುಡುಕ್ತೆ ಸಿಕ್ಕಿಲ್ಲ. ಬಟ್ Polo ಗೆ ಕಾಂಪಿಟೇಷನ್ ಯಾವುದು ಅಂತ ನೋಡಿದಾಗ ಫಸ್ಟ್ ಬಂದಿದೆ ಪುಂಟೋ. ಸೊ ಪುಂಟೋ ತುಂಬ ಕಾಂಪಿಟೇಷನ್ ಇದೆ, Polo ಥರನೇ ಒಳ್ಳೆ Performance ಇದೆ ಅಂತ ಗೊತ್ತಾಯಿತು. ಆಮೇಲೆ ಸರಿ ಆಯಿತು ಪುಂಟೋನೇ ಓಕೆ ಅಂತ ಅಂದ್ಕೊಂಡೆ. ಆಮೇಲೆ ಏನಾಯಿತು ಅಂದರೆ ಹುಡುಕ್ತೆ, ಬಟ್ ಕೆಲವೊಂದು ಗಾಡಿಗಳು ನಮಗೆ ಕಂಡೀಷನ್ ಇರಲಿಲ್ಲ. ಸೊ ಅದರಿಂದ ನಾನು ಸ್ವಲ್ಪ ಯೋಚನೆ ಮಾಡ್ತಾಯಿದ್ದೆ. ಬಟ್ ಈ ಕಾರ್ ಬತ್ತು ನೋಡಿ, ಇದಕ್ಕೆ ನಾನು ತೊಗೊಂಡಿರೋದು ಬಂದು ಎಕ್ಸ್ಚೇಂಜ್ ಕಾರು. ಯಾವ ಥರ ನಾನು ಹೋಗಿ ಈ ಸೆಕೆಂಡ್ಸ್ ಶೋರೂಮ್ಗಳು ಇರ್ತಾವಲ್ಲ, ಪ್ರೀ ಯೂಸ್ ಶೋರೂಮು, ಆ ಥರ ಶೋರೂಮಲ್ಲಿ ನಾನು ತೊಗೊಳ್ಳಿಲ್ಲ. ಸೊ ಎಕ್ಸ್ಚೇಂಜ್ ಕಾರಲ್ಲಿ ತೊಗೊಂಡಿದ್ದು. ಗಾಡಿ ಎಕ್ಸ್ಚೇಂಜ್ ಕಾರಲ್ಲಿ ತೊಗೊಂಡಿರೋದ್ರಿಂದ ಸ್ವಲ್ಪ ಖರ್ಚು ಬಂತು. ಓಕೆ, what ever, ನನಗೆ ಕಾರ್ ಇಷ್ಟ ಆಗಿದ್ದರಿಂದ ಓಕೆ ಅಂತ ಅನಿಸ್ತು.
ಈ car petrol car. So mileage ಒಂದು 15 ಬರುತ್ತೆ ಹೈವೇಲಿ. ಸೊ ನೀವು ಲೋಕಲೆಲ್ಲ ಒಂದು 13 ಗಂಟೆ ಬರುತ್ತೆ. ಸೊ ಅದು ಬಿಟ್ಟರೆ ಗಾಡಿ ಪೆಟ್ರೋಲ್ ಟ್ಯಾಂಕ್ ಬಂದು 45 ಲೀಟ್ರು ಫುಲ್ ಬಾಂಬಾಗಿ ಮಾಸಾಗಿ ಕೊಟ್ಟಿದ್ದಾರೆ. ಸೊ ನೋಡೋಣ ಯಾವ ಥರ ಇರುತ್ತೆ ಅಂತ. ಸದ್ಯಕ್ಕೆ ಇವಾಗ ಈ ಕಾರ್ನ ನಾನು ತೊಗೊಂಡಿದ್ದೀನಿ, ನನಗಂತೂ ಸಖತ್ ಇಷ್ಟ ಆಗ್ತಿದೆ. ಕಮೆಂಟ್ ಮಾಡಿ ನನ್ನ ಒಂದು ಸೆಲೆಕ್ಷನ್ ಕರೆಕ್ಟಾಗಿದೆಯಾ? ಯಾಕಂದರೆ ತುಂಬ ಜನ ಹೇಳ್ತಾ ಇರೋದೇನೆಂದರೆ ಈ ಗಾಡಿನ ಮೇಂಟೈನ್ ಮಾಡೋಕ್ಕಾಗಲ್ಲ ಗುರು ಅಂತ. ಸೊ ಅದ್ರ ಬಗ್ಗೆನೂ ಕೂಡ ಮಾತಾಡ್ತೀನಿ. ಸೊ ಇದಿಷ್ಟು ಈ ಒಂದು ಕಾರ್ನ ಒಂದಷ್ಟು ಇನ್ಫಾರ್ಮೇಷನು. ಇದಾದಮೇಲೆ ಈ ಒಂದು ಕಾರ್ನ ಒಂದಷ್ಟು ಡ್ರಾಬ್ಯಾಕ್ಗಳು ಹೇಳ್ತೀನಿ. ಸೊ ಈ ಕಾರ್ದು ಏನು ಮೇನಾಗಿ ನೆಗೆಟಿವ್, ಯಾಕಂದರೆ ಇದಿಷ್ಟು ನಾನು ಪಾಸಿಟಿವ್ ಹೇಳ್ಬಿಟ್ಟು ನೀವು ತುಂಬ ಜನ ಕಾರ್ ತಗೋಬೋದು, ಬಟ್ ನೆಗೆಟಿವ್ ಕೂಡ ಹೇಳ್ಬೇಕು ನಾವು. ಫಸ್ಟು ಏನಂದರೆ ಈ ಕಾರ್ ಬಂದು ಫಿಯೇಟ್ ಕಂಪ್ನಿಯ ಕಾರ್ ಆಗಿರೋದ್ರಿಂದ first of all Fiat company ಇವಾಗ ಇಂಡಿಯಾದಲ್ಲಿ ಇಲ್ಲ, ಕ್ಲೋಸ್ ಆಗಿದೆ. ಅದರಿಂದ ನೀವೇನಾರ ಗಾಡಿನ ಸರ್ವಿಸ್ ಮಾಡಿಸ್ತೀರಾ ಅಂದರೆ ಶೋರೂಮ್ಗೆ ಹೋಗಿ ಸರ್ವಿಸ್ ಮಾಡ್ಸೋಕ್ಕಾಗಲ್ಲ. ಆಚೆ ಕಡೆ ಹೋಗಿ ಮಾಡಿಸ್ತೀನಿ ಅಂದ್ರೂ ಗಾಡಿಗಳ್ದು ಪಾರ್ಟ್ಸು ಸಿಗಲ್ಲ, ಹುಡುಕ್ಬೇಕು, ತುಂಬ ಹುಡುಕ್ಬೇಕು, ಮತ್ತು ಹ್ಯಾಂಗ್ ಹುಡುಕ್ಬೇಕು. ಜೊತೆಗೆ ಗಾಡಿ ಪಾರ್ಟ್ಸು ತುಂಬ ಕಾಸ್ಟ್ಲಿ. ನೀವೇನಾರ ಓಕೆ ಅದೆಲ್ಲ ಅಡ್ಜಸ್ಟ್ ಮಾಡ್ಕೋತೀರಾ ಅಂತ ಅಂದರೆ ಮಾತ್ರ ಹೇಳ್ತೀನಿ ಕೇಳಿ, ಜರ್ಮನ್ ಕಾರ್ಗಳು, ಇಟಾಲಿಯನ್ ಕಾರ್ಗಳು ಮಾತ್ರ Performance ವೈಸು ಒಳ್ಳೆ ಕಾರು, ಮಜಾ ಕೊಡುತ್ತೆ. ಸೊ ನನಗಂತೂ ಈ Performance ನೋಡಿನೇ ಸಖತ್ತು ಇಂಪ್ರೆಸ್ ಆಗೋಯ್ತು. ಅದೇ ಕಾರಣಕ್ಕೆ ಈ ಒಂದು ಕಾರ್ನ ತೊಗೊಂಡಿದ್ದು. ಮತ್ತು ಇನ್ನೊಂದೇನಾದ್ರೆ ಈ ಗಾಡೀಲಿ ನಿಮಗೆ ರೇರ್ ಪಾರ್ಕಿಂಗ್ ಸೆನ್ಸರ್ ಇಲ್ಲ. ಸೊ ನಾವೇ ಒಂದು ಅಂದಾಜು ಮೇಲೆ ತಿಳ್ಕೊಂಡು ಹೋಗ್ಬೇಕು. ಸೊ ಓವರಾಲಾಗಿ ಇದು ನನ್ನ ಒಂದು ಕಾರ್ನ ಒಂದು ರಿವ್ಯೂ. ಸೊ ಮೇನಾಗಿ ನಾನು ಈ ಒಂದು ಗಾಡಿನ Performance ಮತ್ತು ಮೇನಾಗಿ Build quality ಮತ್ತು ಫೀಚರ್ಸ್ಗಳು, ಸೊ ಗಾಡೀಲಿದ್ದಂಥ ಒಂದು ಫೀಚರ್ಸ್ಗಳು ನನಗೆ ಸಖತ್ ಇಷ್ಟ ಆಗಿ ತೊಗೊಂಡಿರೋದು. ಸೊ ಹೇಳ್ದಲ್ಲ, ಮೇನಾಗಿ ಪ್ರಾಬ್ಲಮ್ ಅಂದರೆ ಮೇಂಟೆನೆನ್ಸು, ಸ್ಪೇರ್ ಪಾರ್ಟ್ಸ್ಗಳು ಸರಿಯಾಗಿ ಸಿಗೋಲ್ಲ, ಮತ್ತು ಸರ್ವಿಸ್ ಮಾಡ್ಸೋಕ್ಕೆ ಶೋರೂಮ್ಗಳಿಲ್ಲ, ಮತ್ತು ಸ್ಪೇರ್ ಪಾರ್ಟ್ಸ್ ಸಿಕ್ಕರೂ ಕಾಸ್ಟ್ಲಿ ಆಗಿರುತ್ತೆ. ಸೊ ಅದಷ್ಟು ಪ್ರಾಬ್ಲಮ್ ಅಂತ ನನಗನ್ನಿಸ್ತು. ಸೊ ಅದು ಗೊತ್ತಿದ್ದರೂ ಕೂಡ ನಾನು ಗಾಡಿನ ತೊಗೊಂಡಿದ್ದೀನಿ. ಸೊ ನೋಡ್ಬೋದು, ಏನು ಅನಿಸುತ್ತೆ ನಿಮಗೆ ಹೇಳಿ. ಸೊ ನನಗಂತೂ ಗಾಡಿ ಮಾತ್ರ ಸಖತ್ ಇಷ್ಟ ಆಗಿದೆ. ಸೊ ಯಾರಾದರೂ ಈ ಕಾರ್ ಲವರ್ಸ್ ಇದ್ದರೆ, ಯಾಕಂದರೆ ನನಗೆ ಗೊತ್ತಿರೋ ಹಾಗೆ fiat punto ಮತ್ತು Volkswagen Poloಗೆ ತುಂಬ ಜನ ಫಾಲೋವರ್ಸ್ ಇದ್ದಾರೆ. ಸೊ ಕಮೆಂಟ್ ಹಾಕಿ. ಸೊ ಇನ್ನು ಮುಂದೆ ಕಾರ್ ವ್ಲಾಗ್ಸ್ ಕೂಡ ಬರುತ್ತೆ. ಇದು ಇವತ್ತಿನ ಒಂದು ವಿಡಿಯೋ. ಇಷ್ಟ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ, ಇನ್ನೊಂದು ಕಂಟೆಂಟಲ್ಲಿ.